ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಔಷಧೀಯ ಗುಣಗಳನ್ನು ಹೊಂದಿರುವ ದಾಳಿಂಬೆ ರಾಜ್ಯದ ಪ್ರಮುಖ ಹಣ್ಣಿನ ಬೆಳೆಗಳಲ್ಲಿ ಒಂದಾಗಿದೆ. ಇತರ ಎಲ್ಲ ಹಣ್ಣಿನ ಬೆಳೆಗಳಲ್ಲಿ ಕಾಣಿಸುವಂತೆ ದಾಳಿಂಬೆಯಲ್ಲೂ ವಿವಿಧ ಬಗೆಯ ರೋಗಗಳು ಕಂಡುಬರುತ್ತವೆ. ಸೊರಗು ರೋಗ ಶಿಲೀಂಧ್ರದಿಂದ ಹರಡುವ ರೋಗವಾಗಿದ್ದು ದಾಳಿಂಬೆ ಇಳುವರಿಯನ್ನು ಬಾಧಿಸುವ ಪ್ರಮುಖ ರೋಗವಾಗಿದೆ.
ದಾಳಿಂಬೆಯಲ್ಲಿ ಅತ್ಯಂತ ಶ್ರೇಷ್ಠ ಉತ್ಕೃಷ್ಟ ಔಷಧೀಯ ಗುಣಗಳಿರುವುದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಅತ್ಯಂತ ಹೆಚ್ಚಿಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಸೊ ಕಳೆದ ಐದು ವರ್ಷಗಳಲ್ಲಿ ಒಂದು ಅಂದಾಜಿನ ಪ್ರಕಾರ ಇನ್ನೂರರಿಂದ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಕ್ಲಿನಿಕಲ್ ಟ್ರಯಲ್ಗಳನ್ನು ನಮ್ಮ ದಾಳಿಂಬೆ ಬೆಳೆಯಲ್ಲಿ ಕೈಗೊಳ್ಳಲಾಗಿದೆ. ಅದರಿಂದ ಇದು ಆರೋಗ್ಯದ ಉತ್ತಮ ಬೆಳವಣಿಗೆಗೆ, ಆರೋಗ್ಯದ ಕಾಪಾಡಿಕೊಳ್ಳಿಕ್ಕೆ ಒಂದು ಔಷಧ ಆಗರವನ್ನಾಗಿ ನಾವು ದಾಳಿಂಬೆನ ನಾವು ಮಾಡಬಹುದು. ಇಂಥ ಒಂದು ಬೆಳೆಗೆ ದುಂಡಾಣು ಅಂಗಮಾರಿ ರೋಗವಲ್ಲದೆ ಇನ್ನೊಂದು ಪ್ರಮುಖ ರೋಗವಾಗಿ ನಮ್ಮ ಉತ್ತರ ಬಾ ಉತ್ತರ ಕರ್ನಾಟಕದ ರೈತರನ್ನು ಮತ್ತು ಇಡೀ ಪ್ರಪಂಚದ ದಾಳಿಂಬೆ ಬೆಳೆಯನ್ನು ಬಾಧಿಸುತ್ತಿರುವ ಮತ್ತೊಂದು ರೋಗ ಅಂದರೆ ಸೊರಗು ರೋಗ. ಆ ಸೊರಗು ರೋಗ ಸೆರಾಟೋಸಿಸ್ಟಿಸ್ ಎಂಬ ಒಂದು ಶಿಲೀಂಧ್ರದಿಂದ ಬರುತ್ತೆ ಅಂತ ನಮ್ಮ ನಮ್ಮಲ್ಲಿ ರೆಕಾರ್ಡ್ ಮಾಡಿದ್ವಿ. ಸೆರಾಟೋಸಿಸ್ಟಿಸ್ ಅಲ್ಲದ ಇನ್ನಿತರ ಶಿಲೀಂಧ್ರಗಳಿಂದಲೂ ಕೂಡ ಈ ರೋಗವು ಬರುತ್ತೆ ಅನ್ನೋ ಒಂದು ನಾವು ಅಧ್ಯಯನ ನಾವು ಮಾಡ್ತಾ ಇದ್ವಿ. ಈ ಸೊರಗು ರೋಗ ಉತ್ತರ ಕರ್ನಾಟಕದ ಭಾಗದಲ್ಲಿ ಅತ್ಯಂತ ಪ್ರಮುಖವಾಗಿ ಕಾಡುವ ರೋಗ. ಯಾಕೆ ಅಂದರೆ ಒಂದು ಸಲ ರೋಗ ಬಂದರೆ ಹದಿನೈದು ಹದಿನೈದರಿಂದ ಒಂದು ತಿಂಗಳ ಅವಧಿಯಲ್ಲಿ ಇಡೀ ಗಿಡ, ಇಡೀ ದಾಳಿಂಬೆ ಗಿಡ ಸೊರಗು ಹೋಗಿ ಅದು ಸತ್ತೋಗೋದ್ರಿಂದ ಸೊ ಅದರ ಇಳುವರಿಯನ್ನು ಬಾಧಿಸುವ ಅತ್ಯಂತ ಪ್ರಮುಖ ರೋಗ ಸೊರಗು ರೋಗ.
ಸೊರಗು ರೋಗ ಬಹುಬೇಗ ಹರಡುತ್ತದೆ. ರೋಗ ಕಂಡುಬಂದ ಹದಿನೈದು ದಿನಗಳಲ್ಲಿ ಸಂಪೂರ್ಣ ದಾಳಿಂಬೆ ಗಿಡ ನಾಶವಾಗುವ ಸಾಧ್ಯತೆ ಹೆಚ್ಚು. ದಾಳಿಂಬೆ ನಾಟಿ ಮಾಡಿದ ಎರಡರಿಂದ ಮೂರು ವರ್ಷಗಳ ನಂತರ ಈ ರೋಗ ಕಂಡುಬರುತ್ತದೆ.
ಮೊದಲಿಗೆ ಯಾವುದಾದರೂ ಒಂದು ಭಾಗದಲ್ಲಿ ಸೊರಗಿನ ರೋಗದ ಚಿಹ್ನೆಗಳು ಅಂದರೆ ಎಲ್ ಹಳದಿಯುಕ್ತ ರೆಂಬೆಗಳು ಒಣಗಲಿಕ್ಕೆ, ಹಳದಿಯುಕ್ತವಾಗಿ ರೆಂಬೆಗಳು ಒಣಗಲಿಕ್ಕೆ ಶುರುವಾಗುತ್ತೆ. ಆ ಒಣಗಿದ ನಂತರ ಯಾವುದಾದ್ರೂ ಒಂದು ಕೊಂಬೆ ಪೂರ್ಣವಾಗಿ ಸೊರಗು ಹೋಗಿ ನಂತರ ಅದು ಇಡೀ ಎಲ್ಲ ದಾಳಿಂಬೆ ಬೆಳೆ ಎಲ್ಲ ಎಲ್ಲ ಗಿಡದ ಎಲ್ಲ ಭಾಗಗಳಿಗೂ ಹಬ್ಬಿ ಮೊದಲ ಚಿಹ್ನೆ ಕಂಡ ವಿತ್ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗೆ ಇಡೀ ಗಿಡ ಸೊರಗು ಸೊರಗು ರೋಗದಿಂದ ಪೂರ್ಣವಾಗಿ ಸತ್ತೋಗೋ ಸಾಧ್ಯತೆಗಳು ತುಂಬ ಇರೋ ಇದೆ. ಈ ರೋಗ ಸಾಮಾನ್ಯವಾಗಿ ದಾಳಿಂಬೆ ಬೆಳೆಯ ಎರಡರಿಂದ ಮೂರು ವರ್ಷಗಳ ನಂತರ ಹೆಚ್ಚಾಗಿ ಕಂಡುಬರುತ್ತೆ. ಯಾವಾಗ ಅಂದರೆ ಸೊ the first flowering, ಮೊದಲಿನ ಹೂವು ಬಿಟ್ಟ ನಂತರ ಇದರ ತೀವ್ರತೆ ಜಾಸ್ತಿ ಆಗುತ್ತೆ. ಅದರಿಂದ ರೈತನಿಗೆ ಯಾವಾಗ ಇದರ ತೀವ್ರತೆ ಕಡಿಮೆ ಅತಿ ಬೇಜಾರ ಕಾಡುವ ಅಂಶ ಅಂದರೆ, ಅವನು ಮೂರು ವರ್ಷ ಬೆಳೆ ಬೆಳೆದಿರ್ತಾನೆ, ಮೂರು ವರ್ಷ ಆದಮೇಲೆ ಅವನಿಗೆ ಇಡೀ ದಾಳಿಂಬೆ ಗಿಡ ನಾಶ ಆಗೋದ್ರೆ ಅವನಿಗೆ ತುಂಬ ನಷ್ಟವ ಇಳುವರಿಯಲ್ಲಿ ನಷ್ಟ ಉಂಟಾಗುತ್ತೆ. ಇಂಥ ರೋಗವನ್ನು ನಾವು ನಾವು ಮೊದಲಿಗೆ ಅಂದರೆ ಪ್ರಾರಂಭಿಕ ಹಂತದಲ್ಲಿ ನಾವೇನಾದರೂ ಕೂಡ ನಾವು ಪತ್ತೆ ಮಾಡಿ ಅದಕ್ಕೆ ಬೇಕಾದ ಔಷಧೋಪ ಔಷಧಗಳನ್ನು ಬಳಸೋದ್ರಿಂದ ಅದನ್ನು ನಾವು ನಿರ್ವಹಣೆ ಮಾಡ್ಬೋದು.
ಸೊರಗು ರೋಗ ನಿರ್ವಹಣಾ ಕ್ರಮಗಳಲ್ಲಿ ಪ್ರಥಮವಾಗಿ ರೋಗಮುಕ್ತ ಸಸಿಗಳನ್ನು ಬಳಸಬೇಕು. ಗಿಡದಿಂದ ಗಿಡಕ್ಕೆ ರೋಗವನ್ನು ಹರಡುವ ಕೀಟ ಮತ್ತು ಜಂತು ಹುಳು ನಿರ್ವಹಣೆ ಪ್ರಮುಖ ಅಂಶವಾಗಿದೆ. ಸೂಕ್ತ ಔಷಧೋಪಚಾರದಿಂದ ರೋಗ ನಿಯಂತ್ರಣ ಸಾಧ್ಯ. ಕೀಟಬಾಧೆ ಹೆಚ್ಚಾಗಿದ್ದಲ್ಲಿ ಅದನ್ನು ಪತ್ತೆ ಹಚ್ಚಿ ನಾಶಪಡಿಸುವುದು ಅವಶ್ಯ.
ಸೊರಗು ರೋಗವನ್ನು ನಿರ್ವಹಣೆ ಮಾಡುವ ಮೊದಲ ಹಂತ ಅಂದರೆ ನಾವು ರೋಗ ಮುಕ್ತ ಸಸಿಗಳ ಬಳಕೆಯನ್ನು, ಅಂದರೆ ರೋಗ ಮುಕ್ತ ಸಸಿಗಳ ನಾಟಿ ಮಾಡೋದ್ರ ಮುಖಾಂತರ ನಾವು ಪ್ರಾರಂಭ ಮಾಡಬೇಕು. ಅದು ಪ್ರಾರಂಭ ಮಾಡೋದ್ರಿಂದ ನಮಗೆ ಎರಡರಿಂದ ಮೂರು ವರ್ಷ ಯಾವುದೇ ಚಿಹ್ನೆಗಳು ಬರದಾಗೆ ನಾವು ಅದನ್ನು ತಡೆಗಟ್ಟಬಹುದು. ಮತ್ತು ಮು ಅತ್ಯಂತ ಮುಖ್ಯ ಮುಖ್ಯ ಅಂಶ ಈ ಸೊರಗು ರೋಗವನ್ನು ನಾವು ತಡೆಗಟ್ಟಲಿಕ್ಕೆ ಅಂದರೆ, ಅದಕ್ಕೆ ಸೊರಗು ರೋಗವನ್ನು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಬ ವರ್ಗಾಯಿಸುವ ಅಥವಾ ಟ್ರಾನ್ಸ್ಮಿಟ್ ಮಾಡುವ ಒಂದು ಕೀಟ ನಾವು ಶಾರ್ಟ್ ಫಾಲ್ ಬೋರರ್ ಅಂತ ಅಥವಾ ಆಂಬ್ರೋಸಿಯಾ ಬೀಟಲ್ ಅಂತ ಕರಿತೀವಿ. ಅದನ್ನು ನಾವು ಪ್ರಮುಖವಾಗಿ ನಾವು ನಿರ್ವಹಣೆ ಮಾಡಬೇಕು. ಜೊತೆಗೆ ಮಣ್ಣಿನಲ್ಲಿ ಇರುವ ಜಂತುಹುಳುವು ಕೂಡ ಒಂದು ನಾವು ಮಣ್ಣಿನ ಮೂವ್ಮೆಂಟ್ಗಳಲ್ಲಿ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹೋಗುವ ಮಣ್ಣು ಮೂವ್ಮೆಂಟ್ಗಳಲ್ಲೂ ಕೂಡ ಈ ರೋಗದ ತೀವ್ರತೆ ಜಾಸ್ತಿ ಆಗುವ ಅಂಶ ಇರೋದ್ರಿಂದ ಒಂದು ಜಂತು ಹುಳ, ಇನ್ನೊಂದು ಶಾರ್ಟ್ ಹೋಲ್ ಬೋರರ್ ಆಂಬ್ರೋಸಿಯಾ ಬೀಟಲ್ಗಳನ್ನು ನಿರ್ವಹಣೆ ಮಾಡೋದ್ರಿಂದ ಮುಖ್ಯವಾಗಿ ನಾವು ರೋಗದ ತೀವ್ರತೆಯನ್ನು, ರೋಗದ ಹಬ್ಬ ಹರಡುವಿಕೆಯನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಶಾರ್ಟ್ ಹೋಲ್ ಬೋರರ್ನ ನಾವು ಕಂಟ್ರೋಲ್ ಮಾಡೋದು ಹೇಗೆ ಅಂದರೆ ನಾವು ಸೊ ಒಂದು ಕಾರ್ಬಾರಿಲ್ ಒಂದು ಪರ್ಸೆಂಟ್, ಕ್ಲೋರೋಫೈರಿಪಾಸ್ ಒನ್ ಪರ್ಸೆಂಟ್ ಒಂದು ಕ್ರಿಮಿನಾಶಕಗಳನ್ನು ಬೇರಿನ ಹತ್ತಿರಕ್ಕೆ, ಅಂದರೆ ಕಾಂಡದ ಹತ್ತಿರಕ್ಕೆ ಬೇರಿಗೆ ಸಿಗುವಂತೆ ಡಸ್ಟಿಂಗ್ ಅಂತ ಕರಿತೀವಿ ನಾವು ಅದನ್ನು ನಾವು ಉದುರಿಸೋದ್ರಿಂದ, ಧೂಳೀಕರಿಸೋದ್ರಿಂದ ಅದು ಕಾಂಡಗಳಿಗೆ ಸಿಗೋ ಆಗಿರಬೇಕು. ಯಾಕೆಂದರೆ ಎಷ್ಟೋ ಸಲ ಶಾರ್ಟ್ ಹೋಲ್ ಬೋರರ್ ಅದರ ಕಾಂಡಗಳ ಮುಖಾಂತರ ಅದರ it's a source of infection, ಅದು ಕಾಂಡದ ಮುಖಾಂತರ ಹಬ್ಬೋದ್ರಿಂದ ನಾವು ಮಣ್ಣುಗಳಿಗೆ ಮಣ್ಣಿಗೆ ನಾವು ಧೂಳೀಕರಿಸೋದ್ರ ಮುಖಾಂತರ ಕಾರ್ಬಾರಿಲ್ ಅಥವಾ ಕ್ಲೋರೋಫೈರಿಫಾಸ್ ಒಂದು ನಿಗದಿತ ಅವಧಿಯೊಳಗೆ ನಾವು ಮಾಡಬೇಕು. ಅಂದರೆ ಒಂದು ವಾರಕ್ಕೆ ಒಂದು ಒಂದು ಸಲ. ಎಷ್ಟೋ ಸಲ ರೈತರು ಹೇಳ್ತಾರೆ, ನಾವು ಪ್ರತಿ ಅಮಾವಾಸ್ಯೆಗೆ ನಾವು ಕ್ಲೋರೋಫೈರಿಫಾಸನ್ನು ಒಂದು ಪರ್ಸೆಂಟ್ ಮಾಡೋದ್ರಿಂದ ನಮಗೆ ಸೊರಗು ರೋಗ ಇಲ್ಲ ಅಂತ. ಹಂಗೆ ಅಂದರೆ ಅವನು ಯಾಕೆ ಪ್ರತಿ ಅಮಾವಾಸ್ಯೆ ಹೇಳ್ತಾರೆ ಅಂತ ಹೇಳಿದ್ರೆ ಅವನಿಗೊಂದು ನಿಗದಿತ ಅವಧಿ ಸಿಗುತ್ತೆ ಅಲ್ಲಿ. ಸೊ ಒಂದು ನೀವು ನಿಗದಿತ ಅವಧಿಯೊಳಗೆ ಹತ್ತರಿಂದ ಹದಿನೈದು ದಿನಗಳ ಒಳ ಒಂದು ನಿಗದಿತ ಅವಧಿಯಲ್ಲಿ ಕ್ಲೋರೋಫೈರಿಫಾಸನ್ನು ಡಸ್ಟ್ ಮಾಡೋದ್ರಿಂದ, ಅಂದರೆ ಧೂಳೀಕರಿಸೋದ್ರಿಂದ ನಾವು ರೋಗವನ್ನು, ಅಂದರೆ ರೋಗದ ಹರಡುವಿಕೆಯನ್ನು ನಾವು ಕಡಿಮೆ ಮಾಡ್ಬೋದು. ಅಥವಾ ಕಾರ್ಬೋರಿಲ್ ಒನ್ ಪರ್ಸೆಂಟನ್ನು ಕೂಡ ನಾವು ಮಾಡ್ಬೋದು. ಎಷ್ಟೋ ಸಲ ರೈತರು ಏನು ಮಾಡ್ತಾರೆ ಅಂದರೆ ಧೂಳೀಕರಿಸೋದ್ರ ಜೊತೆಗೆ ಅದನ್ನು ನಾವು ಸಿಂಪರಣೆ ಕೂಡ ಮಾಡ್ತಾರೆ, ಅದನ್ನು ಕೂಡ ಮಾಡ್ಬೋದು. ಪ್ರಮುಖವಾಗಿ ನಾವು ಧೂಳೀಕರಿಸುವುದನ್ನು ಮುಖ್ಯವಾಗಿ ನಾವು ಮಾಡಬೇಕಾಗತ್ತೆ. ಅದು ಶಾರ್ಟ್ ಹೋಲ್ ಬೋರರ್ನ ನಿಯಂತ್ರಣದಲ್ಲಿ ಇಡಲಿಕ್ಕೆ ತುಂಬ ಸಹಕಾರಿ. ಶಾರ್ಟ್ ಹೋಲ್ ಬೋರರ್ ಅಂದರೆ ಅದು ಆಂಬ್ರೋಸಿಯಾ ಬಿಟ್ಲ್ ಅಂತಲೂ ಕೂಡ ಕರೀತಾರೆ. ಅದು ನಾವು ಪತ್ತೆ ಹಚ್ಚಲಿಕ್ಕೆ ಸ ಎಷ್ಟೋ ಸಲ ನಾವು ಹೆಂಗೆ ಮಾಡ್ಬೋದು ಅಂದರೆ, ಯಾವುದಾದ್ರೂ ಒಂದು ಗಿಡ ಸತ್ವದ ಅಂಥ ಸೂಚನೆಗಳಿದ್ದರೆ ಅದನ್ನು ತೆಗೆದ್ರೆ ಅಂದ್ ಆ ಬೇರುಗಳಲ್ಲಿ ಒಂದು ಕೆನಾಲ್ಗಳು, ಟನಲ್ಗಳಿರ್ತವೆ. ಜೊತೆಗೆ ಆ ಹುಳುಗಳು, ಆ ಬೀಟಲ್ಗಳು ಕೂಡ ನಾವು ಆಂಬ್ರೋಸಿಯಾ ಬೀಟಲ್ಗಳು ಕೂಡ ಕೂಡ ಸಿಗ್ತವೆ. ಅದಲ್ಲದೆ ಇದ್ದರೆ ಇನ್ನೊಂದು ಇನ್ನೇನು ಒಣಗುವ ಸೊರಗುವ ಸ್ಥಿತಿಯಲ್ಲಿದ್ದಾಗ ಈ ಮೇಲಿನ ರೆಂಬೆಗಳಲ್ಲಿ ಕೂಡ ನಾವು ಚಿಕ್ಕ ಚಿಕ್ಕ ತೂತುಗಳ ಮುಖಾಂತರ ಹೊರಗಡೆ ಬರ್ತಾ ಇರ್ತವೆ. ಸೊ ಎರಡರ ಮುಖಾಂತರ ನಾವು ಪತ್ತೆ ಮಾಡ್ಬೋದು ಸೊ ಆಂಬ್ರೋಸಿಯಾ ಬೀಟಲ್ಗಳನ್ನು. ಸೊ ಮುಖ್ಯವಾಗಿ ಆಂಬ್ರೋಸಿಯಾ ಬೀಟಲ್ಗಳನ್ನು ಮ್ಯಾನೇಜ್ ಮಾಡೋದ್ರಿಂದ ನಾವು ರೋಗದ ಹರಡುವಿಕೆಯನ್ನು ನಾವು ಕಡಿಮೆ ಮಾಡ್ಬೋದು. ಜಂತುಹುಳುಗಳನ್ನು ನಾವು ಕಡಿಮೆ ಮಾಡಲಿಕ್ಕೆ ಒಂದು ಒಂದು ಗಿಡಕ್ಕೆ ಸರಾಸರಿ ಐದರಿಂದ ಹತ್ತು ಗ್ರಾಮ್ ಫೋರೇಟ್ನ ಕೂಡ ಬಳಸಿ ನಾವು ಕಡಿಮೆ ಮಾಡ್ಬೋದು. ಫೋರೇ ಜಂತು ಹುಳದ ಸಮಸ್ಯೆ ಇದ್ದಲ್ಲಿ, ಜಂತು ಹುಳದ ಸಮಸ್ಯೆಗಿಂತ ಶಾರ್ಟ್ ಹೋಲ್ ಬೋರರ್ ಎಲ್ಲಿ ತೀವ್ರವಾಗಿ ಅದರ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ ಅಂಥ ಕಡೆಯಲ್ಲಿ ರೋಗದ ಹರಡುವಿಕೆ ಗಣನೀಯವಾಗಿರ್ತದೆ. ಅಂಥ ಸಮಯದಲ್ಲಿ ನೀವೇ ನೀವು ಶಾರ್ಟ್ ಹೋಲ್ ಬೋರರನ್ನು ನೀವು ಪತ್ತೆ ಹಚ್ಚಿ ಅದನ್ನು ಕಂಟ್ರೋಲ್ ಮಾಡೋದ್ರಿಂದ ಪ್ರಮುಖವಾಗಿ ರೋಗದ ಹರಡುವಿಕೆಯನ್ನು ಮತ್ತು ರೋಗವನ್ನು ನಿಯಂತ್ರಣದಲ್ಲಿಡ್ಬೋದು. ರೋಗದ ಶಿಲೀಂಧ್ರವನ್ನು ನಾವು ನಿಯಂತ್ರಣ ಮಾಡಲಿಕ್ಕೆ ಹಲವು ಶಿಲೀಂಧ್ರ ನಾಶಕಗಳನ್ನು ನಾವು ಬಳಸ್ತೀವಿ. ಮುಖ್ಯವಾಗಿ ಟ್ರೈಸೋಲ್ಸ್ ಬೇಸ್ಡ್ ಅಂಶವಿರುವ ಶಿಲೀಂಧ್ರನಾಶಕಗಳನ್ನು ನಾವು ಬಳಸ್ತೀವಿ. ಅದು ಮುಖ್ಯವಾಗಿ ಪ್ರೊಪಿಕೊನಜೋಲ್ ಒಂದು ಮುಖ್ಯ ಶಿಲೀಂಧ್ರನಾಶಕವನ್ನಾಗಿ ಬಳಸೋದ್ರಿಂದ ಅದನ್ನು ನಾವು ಪೀರಿಯಾಡಿಕ್ ಅಂದರೆ ನಿಗದಿತ ಅವಧಿಯೊಳಗೆ ಹತ್ತು ದಿನದ ಹತ್ತು ದಿನಗಳ ಅಂತರದಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಸಲ ನಾವು ಸಿಂಪರಣೆ ಮಾಡೋದ್ರಿಂದ ಅದನ್ನು ಸಿಂಪರಣೆ ಮಾಡಿ ನಾವು ಬಳಸಬೇಕಾಗತ್ತೆ. ಪ್ರೊಪಿಕೊನೋಸೋಲ್ ಪಾಯಿಂಟ್ ಒನ್ ಪರ್ಸೆಂಟ್ ಒಂದು ಎಮ್ ಎಲ್ ಪ್ರತಿ ನೀಡ್ ಲೀಟರ್ಗೆ ಪಾಯಿಂಟ್ ಒನ್ ಪರ್ಸೆಂಟ್ ಬಳಸೋದ್ರಿಂದ ನಾವು ರೋಗವನ್ನು ನಿಯಂತ್ರಣದಲ್ಲಿಡ್ಬೋದು. ಜೊತೆಗೆ ಇನ್ನು ಕಾರ್ಬನ್ ಡೈಸಿಮ್ ಕೂಡ ನಾವು ಬಳಸ್ತೀವಿ. ಕಾರ್ಬನ್ ಡೈಸಿಮ್ ಕೂಡ ಬ ಅಂದರೆ ಅದು ಟೂ ಪರ್ಸೆಂಟಲ್ಲಿ two gram per litre of ವಾಟರಲ್ಲಿ ನಾವು ಬಳಸ್ತೀವಿ. ಅಥವಾ ಇದು ಸೊ ಅದಲ್ಲದೆ ಕೂಡ ಪ್ರೊಪಿಕೊನೋಸೋಲ್ ತುಂಬ ಮುಖ್ಯವಾದದ್ದು. ಪ್ರೊಪಿಕೊನೋಸೋಲ್ನ ನಾವು ಹೆಚ್ಚಿಗೆ ನಾವು ನಾವು ಶಿಫಾರಸು ಮಾಡ್ತೀವಿ. ಯಾಕೆಂದರೆ ಅದು ಪ್ರಮುಖವಾಗಿ ಆ ರೋಗದ ನಿಯಂತ್ರಣವನ್ನು ಇಡಲಿಕ್ಕೆ ಸಹಕಾರಿಯಾಗುತ್ತೆ. ಇದಲ್ಲದೆ ಬೇರೆ ಬೇರೆ ಇನ್ನು ಬೆನೋಮಿಲ್ ಅನ್ನೋ ಇನ್ನೊಂದು ಶಿಲೀಂಧ್ರನಾಶಕಗಳನ್ನು ಬಳಸ್ತೀವಿ. ಬೆನೋಮಿಲ್ನ ಬಳಸೋದ್ರಿಂದ ಜೊತೆಗೆ ಬೇರೆ ರೋಗಗಳನ್ನು ಕೂಡ ನಾವು ದಾಳಿಂಬೆ ಬೆಳೆಗೆ ಬರುವಂಥ ಬೇರೆ ರೋಗಗಳನ್ನು ಕೂಡ ನಾವು ನಿಯಂತ್ರಣ ಮಾಡ್ಬೋದು. ಪ್ರೊಪಿಕೊನಜೋಲ್ ಅಥವಾ ಕಾರ್ಬನ್ಡೈಸಿಮ್ ಅಥವಾ ಬೆನೋಮಿಲ್ ಈ ತರಹದ ಶಿಲೀಂಧ್ರನಾಶಕಗಳನ್ನು ಬಳಸುವುದರಿಂದ ನಾವು ರೋಗವನ್ನು ಹತೋಟಿಯಲ್ಲಿಡ್ಬೋದು. ಅತ್ಯಂತ ಮುಖ್ಯವಾಗಿ ನಾವು ರೋಗದ ಸೊರಗು ರೋಗದ ಹತೋಟಿಯನ್ನು ಇಡಲಿಕ್ಕೆ ಬಳಸಬೇಕಾದ ಎಚ್ಚರಿಕೆಗಳು ಅಂದರೆ, ರೋಗ ಪೀಡಿತ ಗಿಡಗಳ ಬುಡದಿಂದ ಮಣ್ಣು ಇನ್ನೊಂದು ಆರೋಗ್ಯಯುಕ್ತ ಗಿಡಗಳಿಗೆ ಹೋಗದಂತೆ ನಾವು ಎಚ್ಚರಿಕೆ ವಹಿಸಬೇಕು. ಅಂದರೆ ಮೂಮೆಂಟ್ ಆಫ್ ಸಾಯಿಲ್ ಅನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ಅತ್ಯಂತ ಮುಖ್ಯವಾಗಿ ನೀರನ್ನು, ಹಾಯುವ ನೀರನ್ನು ತಪ್ಪಿಸಿ ನಾವು ಡ್ರಿಪ್ ಮುಖಾಂತರ ನಾವು ನೀರನ್ನು ನೀರಾವರಿಯನ್ನು ಮಾಡಬೇಕಾಗತ್ತೆ. ಮತ್ತೊಂದು ಅಂಶ ಏನು ಅಂದರೆ, ಯಾವುದಾದರೂ ಗಿಡಕ್ಕೆ ರೋಗ ಬಂದಾಗ ರೋಗ ಪೀಡಿತ ಭಾಗಗಳನ್ನು ಮತ್ತು ಇಡೀ ಗಿಡಗಳನ್ನು ಅಲ್ಲೇ ನಾವು ಸುಡಬೇಕಾಗತ್ತೆ. ಅದನ್ನು ಅದು ಇನ್ನೊಂದು ಭಾಗಕ್ಕೆ ಹೋಗದಂತೆ ನಾವು ನೋಡ್ಕೋಬೇಕಾಗತ್ತೆ, ಇನ್ನೊಂದು ಪ್ರದೇಶಕ್ಕೆ ನಾವು ಹೋಗದಂತೆ ನಾವು ನೋಡ್ಕೋಬೇಕಾಗತ್ತೆ. ಅದರಿಂದ ಈ ಮೂರು ಮುಖ್ಯವಾದ ಮುಂಜಾಗ್ರತಾ ಕ್ರಮಗಳಿಂದ ರೋಗದ ತೀವ್ರತೆ, ಹರಡುವಿಕೆನ ನಾವು ಕಡಿಮೆ ಮಾಡ್ಬೋದು.
ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಜೈವಿಕ ಜೀವಾಣುವನ್ನು ಅಭಿವೃದ್ಧಿಪಡಿಸಿದ್ದು, ಇದನ್ನು ಆರೋಗ್ಯವಂತ ದಾಳಿಂಬೆ ಬೇರುಗಳಿಗೆ ಸಿಗುವಂತೆ ಸಿಂಪರಣೆ ಮಾಡುವುದರಿಂದ ರೋಗ ನಿರೋಧಕತೆ ವೃದ್ಧಿಸಬಹುದು. ಜೊತೆಗೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯಿಂದಲೂ ದಾಳಿಂಬೆಯಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಸಿ ಉತ್ತಮ ಬೆಳೆ ಬೆಳೆಯಬಹುದು.
ಅತ್ಯಂತ ಮತ್ತೊಂದು ಮುಖ್ಯ ಅಂಶವೇನು ಅಂದರೆ, ಈ ಈ ಸೊರಗು ರೋಗಕ್ಕೆ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ ಇಲ್ಲಿ ಒಂದು ರೋಗಾಣುವಿನ ಜೊತೆಯಲ್ಲೇ ಬೆಳೆದ ಟ್ರೈಕೋಡರ್ಮಾ ಆರ್ಜಿಯಾನಮ್ ಎಂಬ ಒಂದು ಜೈವಿಕ ಜೀವಾಣುವನ್ನು ನಾವು ಪತ್ತೆ ಮಾಡಿದ್ದೀವಿ. ಅದನ್ನು ನಾವು ಫಾರ್ಮುಲೇಷನ್ ಮಾಡಿದ್ದೀವಿ, ರೈತರಿಗೆ ನಾವು ಕೊಡ್ತಾ ಇದ್ದೀವಿ. ಅದನ್ನು ಗಿಡಗಳ ಆರೋಗ್ಯಯುಕ್ತ ಗಿಡಗಳ ಬೇರುಗಳಿಗೆ ಸಿಗುವಂತೆ ನಾವು ಈ ಜೀವಾಣುಗಳನ್ನು, ಟ್ರೈಕೋಡರ್ಮಾ ಆರ್ಜಿಯಾನಮ್ ಜೀವಾಣುವನ್ನು ನಾವು ಮಣ್ಣಿಗೆ ಸೇರಿಸಬೇಕು. ಅದನ್ನು ನಾವು ಆಲ್ರೆಡಿ ನಾವು ಫಾರ್ಮುಲೇಷನ್ ಟ್ರೈಕೋಶೀಲ್ಡ್ ಅಂತ ಒಂದು ಹೆಸರಲ್ಲಿ ನಾವು ಫಾರ್ಮುಲೇಷನ್ ಮಾಡಿ ನಾವು ಹಂಚ್ತಾ ಇದ್ದೀವಿ ತೋಟಗಾರಿಕಾ ವಿಶ್ವವಿದ್ಯಾಲಯದ ಮುಖಾಂತರ. ಅದು ಮಣ್ಣಿನಲ್ಲಿ ಅದು ನಾವು ಅದು ಬೇರುಗಳಿಗೆ ಸಿಗುವಂತೆ ನಾವು ಮಾಡೋದ್ರಿಂದ ಅದು ನ್ಯೂಟ್ರಿಷನನ್ನು ಜಾಸ್ತಿ ಅಪ್ಟೇಕ್ ಮಾಡೋದ್ರ ಜೊತೆಗೆ ರೋಗ ನಿರೋಧಕತೆಯನ್ನು ನಾವು ಜಾಸ್ತಿ ಮಾಡ್ಬೋದು. ಜೊತೆಗೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಇದರಲ್ಲೂ ಕೂಡ ಅತ್ಯಂತ ಪ್ರಮುಖವಾದ ಭಾಗ. ಸೊ ಅದನ್ನು ಮಾಡೋದ್ರಿಂದ ನಾವು ರೋಗ ನಿರೋಧಕತೆಯನ್ನು ಜಾಸ್ತಿ ಮಾಡ್ಬೋದು, ರೋಗದ ತೀವ್ರತೆಯನ್ನು ನಾವು ಕಡಿಮೆ ಮಾಡ್ಬೋದು, ರೋಗ ಹರಡುವಿಕೆನ ನಾವು ತಪ್ಪಿಸ್ ಕಡಿಮೆ ಮಾಡ್ಬೋದು. ಸ್ವಚ್ಛತೆಯನ್ನು ಕಾಪಾಡೋದು, ಸ್ಯಾನಿಟೇಷನ್ ಅಂದರೆ ಕ್ಲೀನ್ ಕಲ್ಟಿವೇಷನ್ ಆ್ಯಂಡ್ ಸ್ಯಾನಿಟೇಷನ್, ಸಮಗ್ರ ಪೋಷಕಾಂಶಗಳನ್ನು ನಿರ್ವಹಿಸೋದು ಅಂದರೆ ಬಳಸೋದು, ಮತ್ತು ನಿಗದಿತ ಸಮಯದಲ್ಲಿ ಔಷಧಗಳ ಬಳಕೆಯನ್ನು ನಾವು ಸರಿಯಾಗಿ ಮಾಡೋದ್ರಿಂದ ನಾವು ಈ ರೋಗವನ್ನು ಸಂಪೂರ್ಣವಾಗಿ ನಾವು ಹತೋಟಿಲಿ ಇಡಲಿಕ್ಕಾಗದೇ ಇದ್ರೂ ಕೂಡ ಒಂದು ಆದಾಯ ತರುವಂಥ ಮೂಲವಾಗಿ ನಾವು ಈ ಬೆಳೆಯನ್ನು ಬೆಳೀಬೋದು. ಸೊ ಇವತ್ತು ಇವತ್ತಿನ ಸಂದರ್ಭದಲ್ಲಿ ರೋಗವನ್ನು ಮೂಲೋತ್ಪಾಟನೆ ಮಾಡಲಿಕ್ಕೆ ಯಾವ ಔಷಧಿಗಳಿಂದಲೂ ಸಾಧ್ಯವಾಗದಂಥ ಪರಿಸ್ಥಿತಿಯಲ್ಲಿ ಈ ಮೂರನ್ನು, ಸೊ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಕ್ಲೀನ್ ಕಲ್ಟಿವೇಷನ್ ಆ್ಯಂಡ್ ಸ್ಯಾನಿಟೇಷನ್ ಮತ್ತು ಅವಧಿಗೆ ಬೇಕಾದ ಯುಕ್ತ ಔಷಧಗಳ ಸಿಂಪರಣೆಯಿಂದ ನಾವು ಈ ರೋಗವನ್ನು ಹತೋಟಿಯಲ್ಲಿ ಇಡಲಿಕ್ಕೆ ಸಾಧ್ಯವಾಗುತ್ತೆ.
ರಾಗಿಯನ್ನು ರೈತರು ಎಲ್ಲ ಕಾಲದಲ್ಲೂ ಕೂಡ ಬೆಳಿಬೋದು. ಅಂತಂದರೆ ಮುಂಗಾರಿನಲ್ಲೂ ಕೂಡ ಬೆಳಿಬೋದು, ಅಂದರೆ ಜೂನ್ ಜುಲೈನಲ್ಲಿ ಮುಂಗಾರಿನಲ್ಲಿ ಬೆಳಿಬೋದು, ಮತ್ತು ಕೊನೆ ಮುಂಗಾರು ಅಂದರೆ ಆಗಸ್ಟ್ ತಿಂಗಳಲ್ಲೂ ಕೂಡ ರೈತರು ರಾಗಿ ಬೆಳೆ ಬೆಳಿಬೋದು. ಮತ್ತು ಚಳಿಗಾಲದಲ್ಲಿ ಅಂದರೆ ಅಕ್ಟೋಬರ್ ನವಂಬರ್ ತಿಂಗಳಲ್ಲೂ ಕೂಡ ರಾಗಿ ಬೆಳೆಯನ್ನು ಬೆಳಿಬೋದು. ಮತ್ತು ಬೇಸಿಗೆ ಕಾಲ ಅಂದರೆ ಜನವರಿ ಫೆಬ್ರವರಿ ಈ ತಿಂಗಳಲ್ಲೂ ಕೂಡ ರಾಗಿಯನ್ನು ಬೆಳೆಯೋದು. ಮತ್ತು ಮೊದಲ ಮುಂಗಾರು ಅಂತಂದರೆ ಏಪ್ರಿಲ್ ಮೇ ಅಂದರೆ ಈಗ ಒಟ್ಟಾರೆಯಾಗಿ ಒಟ್ಟು ಈ ಐದು ಕಾಲ ಕಾಲಗಳಲ್ಲೂ ಕೂಡ ರೈತರು ರಾಗಿ ಬೆಳೆಯನ್ನು ಬೆಳಿಬೋದು. ಮೊದಲಿಗೆ ಜನವರಿ ತಿಂಗಳಲ್ಲಿ ಅಂದರೆ ಜನವರಿ ಫೆಬ್ರವರಿ ಬೇಸಿಗೆ ಬೆಳೆಯಾಗಿ ರಾಗಿಯನ್ನು ಬೆಳೀತಾರೆ. ತಳಿಗಳ ಆಯ್ಕೆ ಮಾತ್ರ ಬಹಳ ಪ್ರಾಮುಖ್ಯವಾದಂಥ ಒಂದು ಅಂಶ. ಯಾವುದೇ ಕಾಲದಲ್ಲಾಗಲಿ ನಾವು ಏನು ಶಿಫಾರಸು ಮಾಡಿದ್ದೇವೆ, ಯಾವ ಕಾಲಕ್ಕೆ ಯಾವ ತಳಿಗಳನ್ನು ಶಿಫಾರಸು ಮಾಡಿದ್ದೇವೆ, ಆ ತಳಿಗಳ ಆಯ್ಕೆ ಮಾತ್ರ ಭಾಳ ಮುಖ್ಯ. ಮೊಟ್ಟ ಮೊದಲವರೆಗೆ ಮಧ್ಯಮಾವಧಿ ತಳಿಗಳನ್ನು ರೈತರು ಆಯ್ಕೆ ಮಾಡಿಕೊಳ್ಬೇಕು. ಅಂತಾದರೆ ಮಧ್ಯಮಾವಧಿ ತಳಿ ಇದರ ಒಟ್ಟು ಅವಧಿ ನೂರ ಹತ್ತರಿಂದ ನೂರ ಹದಿನೈದು ದಿನದ ಅವಧಿ, ಇದಕ್ಕೆ ಮಧ್ಯಮಾವಧಿ ಅಂತ ನಾವು ಕರಿತೇವೆ. ಇದು ಯಾವ್ಯಾವ ತಳಿ ಅಂತಂದರೆ ಜಿ ಪಿ ಯು ಇಪ್ಪತ್ತೆಂಟು, ಇಂಡಾಫ್ ಐದು, ಎಚ್ ಆರ್ ಒಂಬೈನೂರ ಹನ್ನೊಂದು ಈ ತಳಿಗಳನ್ನು ರೈತರು ಆಯ್ಕೆ ಮಾಡ್ಕೊಳ್ಬೇಕು ಬೇಸಿಗೆ ಕಾಲದಲ್ಲಿ. ಇದನ್ನು ಯಾವಾಗ ಬೆಳಿಬೇಕು ಅಂತಂದರೆ ಜನವರಿ ಮೂರನೇ ವಾರದಿಂದ ರೈತರು ನಾಟಿ ಮಾಡಬೇಕು. ಬೇಸಿಗೆ ಅಂತಂದರೆ ಎಲ್ಲೆಲ್ಲಿ ರೈತರಿಗೆ ನೀರಿನ ಅವಶ್ಯಕತೆ ಇದೆ, ಈ ಕಾಲುವೆ ಆಗ್ಬೋದು, ಬೋರ್ವೆಲ್ ಆಗ್ಬೋದು, ಹೀಗೆ ನೀರಿನ ಅವಶ್ಯಕತೆ ಹೆಚ್ಚಾಗಿರುವ ಕಡೆ ಮಧ್ಯಮವಾದ ತಳಿಯನ್ನು ರೈತರು ಉಪಯೋಗ ಮಾಡಿದಾಗ ಒಂದು ಉತ್ತಮವಾದ ಇಳುವರಿಯನ್ನು ರೈತರು ಪಡಿಬೋದು. ಈಗ ಜಿ ಪಿ ಇಪ್ಪತ್ತೆಂಟು ಅಂತ ಹೇಳಿದೆ, ಇದು ಒಂದು ಉತ್ತಮವಾದ ರಾಗಿ ತಳಿ. ಇದು ಇದರ ತೆನೆ ಸುಮಾರು ಹೆಚ್ಚು ಇಲುಕುಗಳಿಂದ ಕೂಡಿರ್ತದೆ ಮತ್ತು ಇಲುಕುಗಳು ಉದ್ದವಾಗಿ, ಇಲುಕುಗಳ ತುದಿ ಒಳಮೈಗೆ ಬಾಗಿಕೊಂಡಿರ್ತದೆ. ಇದು ಮತ್ತು ಇದು ಬೆಂಕಿ ರೋಗ ನಿರೋಧಕ ತಳಿ. ಈ ತಳಿಯನ್ನು ಬೆಳೆದಾಗ ಹೆಚ್ಚು ಇಳುವರಿಯನ್ನು ಪಡಿಬೋದು. ಮತ್ತು ಎಚ್ ಆರ್ ಒಂಬೈನೂರ ಹನ್ನೊಂದು ಇದು ಒಂದು ಉತ್ತಮವಾದ ಬೇಸಿಗೆ ಲಭ್ಯವಾಗಿದೆ. ಇದು ಒಂದು ಇಲುಕುಗಳು ಉದ್ದವಾಗಿರ್ತದೆ ಮತ್ತು ಇಲುಕು ಹಸಿರಿನಿಂದ ಕೂಡಿದ್ದು, ಮ ಇಲುಕು ತುದಿ ಒಳಮೈಗೆ ಬಾಗಿರ್ತದೆ. ಮತ್ತು ಇದರಲ್ಲಿ ಏನಂತಂದ್ರೆ ಇದು ಸ್ವಲ್ಪ ಬೆಂಕಿ ರೋಗಕ್ಕೆ ಭಾಳ ತುತ್ತಾಗ್ತದೆ. ಆದ್ದರಿಂದ ಇದನ್ನು ನೀವು ಯಾವಾಗಲೂ ಬೆಂಕಿ ರೋಗ ನಿರೋಧಕ ತಳಿಗಳ ಬಳ ಬಳಕೆ ಮಾಡೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ತಳಿ ಇಂಡಾಫ್ ಐದು, ಇದು ಕೂಡ ಒಂದು ಉತ್ತಮವಾದ ತಳಿ, ಬೇಸಿಗೆ ಕಾಲಕ್ಕೆ ಯೋಗ್ಯವಾದ ತಳಿ, ಉತ್ತಮ ಇಳುವರಿ ನಿರೀಕ್ಷಿಸಬಹುದು. ಇದು ಕೂಡ ಹಸಿರು ತೆನೆಗಳು ಹಸಿರು ಬಣ್ಣದಿಂದ ಕೂಡಿರ್ತದೆ, ಹೆಚ್ಚು ಇಲುಕುಗಳಿಂದ ಕೂಡಿದ್ದು, ಇದು ಮುಷ್ಟಿ ಆಕಾರದಲ್ಲಿರ್ತದೆ. ಇದು ಒಂದು ಇಂಡಾಫ್ ಐದು, ಇದು ಸ್ವಲ್ಪ ಮಟ್ಟಿಗೆ ಈ ಬೆಂಕಿ ರೋಗದ ಬಾಧೆಗೆ ತುತ್ತಾಗುತ್ತದೆ. ಅದರಿಂದ ನೀವು ಈ ಇಂಥ ಸಮಯದಲ್ಲಿ ನೀವು ಒಂದು ಸಿಂಪರಣೆಯನ್ನು ಮಾಡಬೇಕು. ಈ ಶಿಲೀಂಧ್ರನಾಶಕ ಬ್ಯಾವಿಸ್ಟಿನ್ ಅಂತ ಏನು ಹೇಳ್ತೀವಿ, ಇದನ್ನು ಸಿ ಒಂದು ಸಿಂಪರಣೆ ಮಾಡಿದಾಗ ಈ ಬೆಂಕಿ ರೋಗವನ್ನು ಪೂರ್ಣ ಪ್ರಮಾಣವಾಗಿ ತಡೆಗಟ್ಟಬಹುದು. ಇಲ್ಲ ಅಂತಂದರೆ ನೀವು ಈ ನರ್ಸರಿ ಟೈಮಲ್ಲಿ ಅಂದರೆ ಒಟ್ಲಾಕುವಾಗ ನೀವು ಒಂದು ಈ ಬೀಜೋಪಚಾರ ಮಾಡಬೇಕು. ಬೀಜೋಪಚಾರ ಈ ಬ್ಯಾವಿಸ್ಟಿನ್ ಶಿಲೀಂಧ್ರನಾಶಕದಿಂದ ಬೀಜೋಪಚಾರ ಮಾಡಿದಾಗ ನಿಮಗೆ ಇದು ಸಂಪೂರ್ಣವಾಗಿ ಒಂದು ಈ ರೋಗದ ಬಾಧೆಯನ್ನು ತಡೆಗಟ್ಟಬಹುದು. ಇವು ಮಧ್ಯಮ ತಳಿಯು. ಈ ತಳಿಗಳು ಉಪಯೋಗ ಮಾಡಿದಾಗ ಸುಮಾರು ಪ್ರತಿ ಹೆಕ್ಟೇರ್ಗೆ ಮೂವತ್ತರಿಂದ ಮೂವತ್ತೈದು ಕ್ವಿಂಟಾಲ್ ಇಳುವರಿನ ನಿರೀಕ್ಷಿಸಬಹುದು. ಮತ್ತು ಎಲ್ಲೆಲ್ಲಿ ನೀರಿನ ಅಭಾವ ಸ್ವಲ್ಪ ಕಡಿಮೆ ಇರ್ತೈತೆ ಇಂಥ ಕಡೆ ಅಲ್ಪಾವಧಿ ತಳಿಗಳನ್ನ ರೈತರು ಉಪಯೋಗ ಮಾಡಬೇಕು. ಈ ಅಲ್ಪಾವಧಿ ತಳಿಗಳು ಅಂತಂದರೆ ಇಂಡಾಫ್ ಒಂಬತ್ತು, ಜಿ ಪಿ ಯು ನಲವತ್ತೈದು ಮತ್ತು ಜಿ ಪಿ ಯು ನಲವತ್ತೆಂಟು. ಇದರ ಅವಧಿ ಒಟ್ಟು ನೂರಿಂದ ನೂರೈದು ದಿನ ಅವಧಿ. ಅದರಿಂದ ನೀರಿನ ಸೌಕರ್ಯ ಕಡಿಮೆ ಇರೋ ಕಡೆ ಈ ತಳಿಯನ್ನು ಉಪಯೋಗ ಮಾಡಿದಾಗ ನೀರು ಮುಗಿಯುವತ್ತಿಗೆ ಒಂದು ಬೆಳೆಯನ್ನು ರೈತರು ಪಡಿಬೋದು. ಇದು ಒಟ್ಟಾರೆಯಾಗಿ ಈಗ ಇಂಡಾಫ್ ಒಂಬತ್ತಕ್ಕೆ ಬಂದರೆ ಇದು ಇದರ ತೆನೆ ನೇರಳೆ ಬಣ್ಣದಿಂದ ಕೂಡಿರ್ತದೆ ಮತ್ತು ಉತ್ತಮವಾದ ಹುಲ್ಲಿನ ಇಳುವರಿ ಕೂಡ ರೈತರು ಸಿಗ್ತದೆ. ಮತ್ತು ಜಿ ಪಿ ನಲವತ್ತೈದು ಇದು ಎತ್ತರ ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಸೆಂಟಿಮೀಟರ್ಷ್ಟು ಉದ್ದವಾಗಿ ಬೆಳೀತದೆ. ಈ ಸಣ್ಣ ಸಣ್ಣ ಇಲುಕುಗಳಿಂದ ಹೆಚ್ಚು ಇಲುಕುಗಳನ್ನು ಕೂಡಿರ್ತದೆ ಮತ್ತು ಇಲುಕುಗಳ ಉದ್ದ ಸುಮಾರು ಆರರಿಂದ ಏಳು ಸೆಂಟಿಮೀಟರ್ ಇರ್ತೈತೆ, ಹೆಚ್ಚು ಇಲುಕುಗಳಿಂದ ಕೂಡಿರ್ತೈತೆ. ಮತ್ತು ಜಿ ಪಿ ಯು ನಲವತ್ತೆಂಟು ಇದು ಕೂಡ ಒಂದು ಬೆಂಕಿ ರೋಗ ನಿರೋಧಕ ತಳಿ, ಒಂದು ಉತ್ತಮವಾದ ಇಳುವರಿಯನ್ನು ನಿರೀಕ್ಷಿಸಬಹುದು. ಮತ್ತು ಇದು ಇಲುಕು ತೆನೆ ನೇರಳೆ ಬಣ್ಣದಿಂದ ಕೂಡಿರ್ತೈತೆ. ಈ ಅಲ್ಪಾವಧಿ ತಳಿಗಳ ಇಳುವರಿಯ ಸಾಮರ್ಥ್ಯ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಾಲ್ ಪ್ರತಿ ಹೆಕ್ಟೇರ್ಗೆ ಇಳುವರಿಯನ್ನು ರೈತರು ಪಡಿಬೋದು. ಹೀಗೆ ರೈತರು ಈ ತಳಿಗಳ ಆಯ್ಕೆ ಭಾಳ ಪ್ರಾಮುಖ್ಯವಾಗಿ ಅನುಸರಿಸಬೇಕಾಗ್ತದೆ.